ಅವಧಿ ಮೀರಿದ ಆಹಾರ ಪದಾರ್ಥ ಸಂಗ್ರಹಿಸಿದ್ದ ಗೋಡೌನ್ ಪತ್ತೆ ಹಚ್ಚಿದ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರು. ಕೋಲಾರ ಜಿಲ್ಲೆಯ ಮಾಲೂರು ಪಟ್ಟಣದ ಹೂವಿನ ಮಾರುಕಟ್ಟೆ ಬಳಿ ಘಟನೆ. ಅವಧಿ ಮೀರಿದ ಆಹಾರ ಪದಾರ್ಥಗಳ ಪ್ಯಾಕೆಟ್ಗಳನ್ನು ಗಮನಿಸಿ ಗೋಡೌನ್ಗೆ ಮುತ್ತಿಗೆ ಹಾಕಿದ ಕರ್ಪೆ ತಾಲೂಕು ಅಧ್ಯಕ್ಷ ಎಂಎಸ್ ಶ್ರೀನಿವಾಸ ನೇತೃತ್ವದ ಕಾರ್ಯಕರ್ತರು. ಮುತ್ತಿಗೆ ವೇಳೆ ಹಲವು ಸಿಹಿ ತಿಂಡಿಗಳು, ತಂಪು ಪಾನೀಯ ಬಾಟಲ್ಗಳು, ಚಾಕ್ಲೇಟ್ ಸೇರಿದಂತೆ ಇತರೆ ಸಿಹಿ ಪದಾರ್ಥಗಳು ಅವಧಿ ಮೀರಿ ತಿಂಗಳುಗಳೇ ಕಳೆದಿದ್ದವು. ತಕ್ಷಣವೇ ಮಾಲೂರು ತಹಸೀಲ್ದಾರ್ ರಮೇಶ್ ಹಾಗೂ ಪೊಲೀಸರಿಗೆ ಮಾಹಿತಿ ನೀಡಿದ ಕರ್ವೆ ಕಾರ್ಯಕರ್ತರು ಗೋಡೌನ್ ಮೇಲೆ ದಾಳಿ ನಡೆಸಿ ಅವಧಿ ಮೀರಿದ್ದ ಆಹಾರ ಪದಾರ್ಥಗಳನ್ನ ವಶಕ್ಕೆ ಪಡೆದು ಗೋಡೌನ್ಗೆ ಬೀಗ ಜಡಿದ ತಹಸೀಲ್ದಾರ್ ಹಾಗೂ ಪೊಲೀಸರು. ಪಟ್ಟಣದ ಪಿಎಲ್ಡಿ ಬ್ಯಾಂಕ್ನ ವಾಣಿಜ್ಯ ಮಳಿಗೆಯಲ್ಲಿ ದಾಸ್ತಾನು ಮಾಡಿದ್ದ ಲಕ್ಷಾಂತರ ರೂಪಾಯಿ ಮೌಲ್ಯದ ಆಹಾರ ಪದಾರ್ಥಗಳು ಗೋಡೌನ್ನಿಂದ ಸರಬರಾಜು ಆಗಿದ್ದ ಅಂಗಡಿಗಳ ಮೇಲೆ ಕೂಡ ದಾಳಿ ನಡೆಸಿ ಅವಧಿ ಮೀರಿದ ಆಹಾರ ಪದಾರ್ಥಗಳನ್ನ ವಶಕ್ಕೆ ಪಡೆಯಲಾಗಿದೆ. ಮಾಲೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ.
ಈ ದಿನ ಶನಿವಾರ ಚುನಾವಣೆ ಕಾರ್ಯನಿಮಿತ್ತ ನಾವು ಸರ್ಕಾರಿ ಇದರಲ್ಲಿ ವಿಡಿಯೋ ಕಾನ್ಫರೆನ್ಸಲ್ಲಿದ್ದು ಕೆಲವು ಮಾಹಿತಿ ಬಂತು ಸರ್ಕಾರದ ಇದರಿಂದ, ಕೆಲವು ಸಂಘ ಸಂಸ್ಥೆಯವರಿಂದ ಏನು ಅವಧಿ ಮೀರಿದ ಫುಡ್ ಪ್ರಾಡಕ್ಟ್ಗಳು ಏನೇನಿದೆ ಅದು ಬಿಸ್ಕೆಟ್ಸು, ಕುರ್ಕುರಿ ಬಾಕ್ ಇದು, ಆಮೇಲೆ ಚಾಕ್ಲೇಟ್ಸು, ಕೋಲ್ಡ್ ಡ್ರಿಂಕ್ಸು, ಕುಡಿತಕ್ಕಂಥ ಪಾನೀಯಗಳು ಇವೆಲ್ಲ ಎಕ್ಸ್ಪೈರ್ಡ್ ಆಗಿರ್ತಕ್ಕಂಥದ್ದು ಇದು ಮಾರಾಟ ಮಾಡ್ತಾ ಇದ್ದಾರೆ ಅಂತ ಒಂದು ಗಮನಕ್ಕೆ ತಂದರು.
ಕೂಲ್ ಡ್ರಿಂಕ್ಸು, ಕುಡಿಯತಕ್ಕಂಥ ನೀರು.
ಅದನ್ನು ನಮ್ಮ ಗ್ರಾಮ ಲೆಕ್ಕದ ಕಳಿಸ್ತಾ ನೋಡಲಾಗಿ ಈ ಥರ ಅವಧಿ ಮೀರ್ತಕ್ಕಂಥದ್ದು ಇದು ಕಂಡು ಬಂದಿದೆ. ಅದರಿಂದ ಈಗ ಯಾರು ಓನರು ಯಾರು ಇಲ್ಲ ಇಲ್ಲಿ. ಅದರಿಂದ ಸೀಜ್ ಮಾಡಿ ಸೋಮವಾರ ಕೇಸ್ ಎಫ್ ಐ ಆರ್ ಹಾಕೋಕ್ಕೆ ನಾನು ಕ್ರಮ ತಗೊಳ್ತೀನಿ ಅಂತ ಹೇಳ್ತಾ ಇದ್ದೀನಿ.